Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ನಾವು ಕನಸಲ್ಲಿ ಅತಿ ಅಪರೂಪವಾದ ಮತ್ತು ತುಂಬಾನೇ ವಿಚಿತ್ರವಾಗಿ ಬೀಳುವಂತಹ ಕೆಲವೊಂದು ಕನಸುಗಳ ಬಗ್ಗೆ ತಿಳಿಯೋಣ. ಆರನೆಯದಾಗಿ, ನಿಮ್ಮ ಮಗು ಮಕ್ಕಳ ಬಗ್ಗೆ ಅತಿಯಾದ ರಕ್ಷಣೆಯ ಬಗ್ಗೆ ಕನಸು. ಹೆಚ್ಚಿನವರು ತಮ್ಮ ಮಕ್ಕಳ ಬಗ್ಗೆ ಕನಸನ್ನು ಕಾಣುತ್ತಾನೆ ಇರುತ್ತಾರೆ. ಇದು ನಿಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿರುತ್ತೆ. ಈ ಕನಸು ಅಂದರೆ ನಿಮ್ಮ ಹೊಸ ಅಂಶವನ್ನು ಇದು ಪ್ರತಿನಿಧಿಸುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಕಡೆಗಣಿಸ್ತಾ ಇರ್ಬೋದು ಎಂಬ ಅರ್ಥವನ್ನು ನೀಡುತ್ತೆ. ಅದರ ಬಗ್ಗೆ ನೀವು ಜಾಗೃತಿ ವಹಿಸಿ ಅವುಗಳ ಬಗ್ಗೆ ಕೂಡ ನೀವು ಸುರಕ್ಷತೆಯನ್ನು ಇಟ್ಕೊಳ್ಬೇಕು ಅಂತ ಅರ್ಥ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ಆರೋಗ್ಯವನ್ನು ಕಡೆಗಣಿಸಿದರೂ ಕೂಡ ಇಂತಹ ಸೂಚನೆ ಮೂಲಕ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎನ್ನುವ ಅರ್ಥವನ್ನು ಕೂಡ ನೀಡ್ತಾ ಇರ್ಬೋದು. ಹಾಗಾಗಿ ಇವುಗಳು ಆ ಅರ್ಥದಲ್ಲಿ ಕೂಡ ಕನಸು ಬೀಳ್ಬೋದು. ಇನ್ನು ನೀವು ಪ್ರೀತಿಸಬೇಕು ಮತ್ತು ಸ್ವೀಕರಿಸಬೇಕು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ಮಗುವನ್ನು ನೋಡಿಕೊಳ್ಳುವ ಕನಸು ಅಂದರೆ ಇದು ಮುಗ್ಧವಾಗಿ ವರ್ತಿಸುವುದನ್ನು ಕೂಡ ಸೂಚಿಸ್ತಾ ಇರ್ಬೋದು. ಅಂದರೆ ನಿಮ್ಮಲ್ಲಿರುವ ಮುಗ್ಧತೆಯ ಬಗ್ಗೆ ಕೂಡ ಇದು ಒಂದು ರೀತಿಯ ಸೂಚನೆ ಆಗಿರ್ಬೋದು. ಏಳನೆಯದಾಗಿ, ನಿಮ್ಮ ಸಂಗಾತಿಗೆ ಮೋಸ ಮಾಡುವಂತಹ ಕನಸು. ಅಂದರೆ ನೀವೇ ನಿಮ್ಮ ಸಂಗಾತಿಗೆ ಕನಸಲ್ಲಿ ಮೋಸ ಮಾಡುತ್ತೀರಿ ಅಂತಾದರೆ ಇದರ ಸಾಮಾನ್ಯ ಅರ್ಥ ಏನಂದರೆ, ನಿಮ್ಮಲ್ಲಿರುವ ಮೋಸದ ಕಲ್ಪನೆಯನ್ನ, ಅಂದರೆ ಮೋಸದ ಕಲ್ಪನೆಯ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಅದು ನಿಮ್ಮ ಕನಸಲ್ಲಿ ಪ್ರತಿಬಿಂಬಿಸುತ್ತೆ ಅಂತ ಹೇಳ್ಬೋದು. ಇದರ ಹೊರತಾಗಿ ನೀವು ಕನಸಲ್ಲಿ ನಿಮ್ಮ ಸಂಗಾತಿಗೆ ಮೋಸ ಮಾಡುತ್ತೀರಿ ಅಂತ ನೋಡುವುದು ಅಂದರೆ ಇದು ನಿಮ್ಮಲ್ಲಿರುವ ಅಪರಾಧಿ ಮನೋಭಾವ ಅಥವಾ ಸ್ವಯಂ ದ್ರೋಹದ ಭಾವನೆಗಳನ್ನು ಕೂಡ ಸೂಚಿಸ್ತಾ ಇರ್ಬೋದು. ಎಂಟನೆಯದಾಗಿ, ಕನಸಿನೊಳಗೆ ಕನಸನ್ನು ಕಾಣುವುದು. ಅಂದರೆ ಕೆಲವೊಬ್ಬ ವ್ಯಕ್ತಿಗಳು ಅಪರೂಪವಾಗಿ ಇಂತಹ ಕನಸನ್ನು ಕಾಣುತ್ತಾರೆ. ಅಂದರೆ ಕನಸಿನೊಳಗೆ ಕನಸನ್ನು ಕಾಣುತ್ತಾರೆ. ಇದು ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ವಿಷಯ. ಅಂದರೆ ಕನಸಿನೊಳಗೆ ಕನಸು ಕಾಣುವುದು ಅಂದರೆ ನಿಮ್ಮ ಮನಸ್ಸು ನಿಮಗೆ ಮಾಹಿತಿಯನ್ನು ರವಾನಿಸುವ ಒಂದು ಮಾರ್ಗ ಅಂತಾನೆ ಹೇಳ್ಬೋದು. ಆ ರೀತಿಯಲ್ಲಿ ನಿಮ್ಮ ಮನಸ್ಸು ಮೂಲ ಕನಸಿನ ಸಮಯ ಚೌಕಟ್ಟು ಅಥವಾ ಸಂದರ್ಭವನ್ನು ಬದಲಾಯಿಸುತ್ತೆ ಅಂತ ಹೇಳ್ಬೋದು. ಈ ವಿದ್ಯಮಾನಕ್ಕೆ ಮತ್ತೊಂದು ವಿವರಣೆ ಅಂದರೆ ಮೂಲ ಕನಸಿಗೆ ವಿವರಗಳನ್ನು ಸೇರಿಸುವುದು. ನಿಮ್ಮ ಕನಸಲ್ಲಿ ನೀವು ಏನು ಕನಸು ಕಾಣುತ್ತೀರಿ ಎಂಬುದನ್ನು ಗಮನಿಸಬೇಕು. ಯಾಕಂದರೆ ಅದು ನಿಮ್ಮ ಆಂತರಿಕ ಮನಸ್ಸು ನಿಮಗೆ ಮುಖ್ಯವಾದುದನ್ನು ತೋರಿಸಲು ಅಥವಾ ಸೂಚನೆ ನೀಡೋಕೆ ಪ್ರಯತ್ನ ಪಡ್ತಿದೆ ಅಂತ ಅರ್ಥ. ಒಂಬತ್ತನೆಯದಾಗಿ, ನೀವು ಎಂದಿಗೂ ಭೇಟಿಯಾಗದ ವ್ಯಕ್ತಿಯ ಬಗ್ಗೆ ಕನಸು ಕಾಣುವುದು. ಅಂದರೆ ನೀವು ಪ್ರತಿದಿನ ಹಾದು ಹೋಗುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ನೀವು ನೆನಪಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಆದರೆ ನಿಮ್ಮ ಮನಸ್ಸು ಅದನ್ನು ನೆನಪಿಸಿಕೊಳ್ಳುತ್ತೆ. ಅಂದರೆ ನೀವು ಯಾವುದೇ ಒಬ್ಬ ವ್ಯಕ್ತಿಯನ್ನು ಹಾದು ಹೋಗುವಾಗ ಅವರಲ್ಲಿರುವ ಬಟ್ಟೆ ಅಥವಾ ಅವರ ಸ್ಟೈಲ್ ಅಥವಾ ಏನಾದರೂ ಅವರಲ್ಲಿರುವ ವಿಷಯಗಳು ನಿಮ್ಮನ್ನು ಗಮನ ಸೆಳೆದು ಇರುತ್ತೆ. ಆದರೆ ಅವುಗಳು ಅನಂತರ ನಿಮಗೆ ಮರೆತು ಹೋಗುತ್ತೆ. ಆದರೆ ಮನಸ್ಸು ಅವುಗಳನ್ನು ನಿಮ್ಮ ಆಳವಾದ ಮನಸ್ಸು ನೆನಪಲ್ಲಿ ಇಟ್ಟುಕೊಂಡು ಅದನ್ನೊಂದು ರೀತಿಯಲ್ಲಿ ಕನಸಾಗಿ ಪ್ರತಿಬಿಂಬಿಸುತ್ತೆ ಅಂತಾನೆ ಹೇಳ್ಬೋದು. ಅಂದರೆ ಬಹುಶಃ ಕನಸಲ್ಲಿ ಕಾಣುವ ವ್ಯಕ್ತಿಯು ಅಪರಿಚಿತರು ಆಗಿರ್ಬೋದು. ಆದರೆ ಕೂಡ ಆ ವ್ಯಕ್ತಿ ನಿಮಗೆ ತಿಳಿದಿರುವ ವ್ಯಕ್ತಿಯನ್ನೇ ಹೋಲುತ್ತಾರೆ ಅಂತ ಹೇಳ್ಬೋದು.
ಹತ್ತನೆಯದಾಗಿ, ನಿಮ್ಮ ಹಳೆಯ ಮನೆಯ ಬಗ್ಗೆ ಕನಸನ್ನು ಕಾಣುವುದು ಅಥವಾ ಹಳೆಯ ಶಾಲೆಯಲ್ಲಿ ನೀವು ವಾಸಿಸುವ ಹಾಗೆ ಕನಸನ್ನು ಕಾಣುವುದು. ಇನ್ನು ನೀವೇನಾದರೂ ಹಳೆಯ ಮನೆಯನ್ನು ಕಾಣುವುದು ಅಥವಾ ಹಳೆಯ ಸ್ಕೂಲಲ್ಲಿ ನೀವು ವಾಸ ಮಾಡುವ ಹಾಗೆ ಕನಸು ಕಾಣುವುದು ಅಂದರೆ ಇದು ನಿಮ್ಮ ದೃಷ್ಟಿಕೋನ ಹಾಗೂ ನಿಮ್ಮ ಅನುಭವ ಹಾಗೂ ನಿಮ್ಮ ಮನಸ್ಥಿತಿಗೆ ಸಂಬಂಧಪಟ್ಟಿರುತ್ತೆ. ನೀವು ಹಳೆಯ ಮನೆಗೆ ಹಿಂತಿರುಗುವ ಬಗ್ಗೆ ಕನಸನ್ನು ಕಾಣುವುದು ಅಂದರೆ ನೀವು ಹಳೆಯ ಮತ್ತು ಪರಿಚಿತ ಆಲೋಚನೆಗಳಿಗೆ ಹೊಂದಿಕೊಳ್ಳುತ್ತೀರಾ ಅಂತ ಅರ್ಥ. ನೀವು ಮೊದಲು ಹೊಂದಿದ್ದ ದೃಷ್ಟಿಕೋನವನ್ನೇ ಈಗ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೀರಾ ಅಂತ ಅರ್ಥ. ಮತ್ತು ಹಳೆಯ ಅಭ್ಯಾಸಗಳು, ಹಳೆಯ ಉದ್ಯೋಗಗಳು ಅಥವಾ ಹಳೆಯ ಸಂಬಂಧಕ್ಕೆ ನೀವು ಮರಳುತ್ತೀರಾ ಎಂಬ ಅರ್ಥವನ್ನು ಕೂಡ ಇದು ನೀಡ್ತಾ ಇರ್ಬೋದು.
Audio Jungle.